APMCಯಲ್ಲಿ ಹೋಗಿ ಬೆಳೆದ ಬೆಲೆಯನ್ನ ಅವರು ಕಟ್ಟಿದ ಬೆಲೆಗೆ ಮಾರಿ ಸಾಲ ತೀರಿಸೋದು. ಸೊ ಇದು ನಮ್ಮ ಪಾಲಿನ ವ್ಯವಸಾಯ. ತಾವೆಲ್ಲ ಬೆಂಗಳೂರು ಮಹಾನಗರದವರು ಮಲ್ಟಿಪಲ್ ರೆಸಿಡೆನ್ಸಿಯಲ್ ಕಾಂಪ್ಲೆಕ್ಸ್ನಲ್ಲಿ ತುಂಬಾ ಫೆಸಿಲಿಟಿಗಳನ್ನು ಹೊಂದಿ vertical garden, rarest of the rare flowers ಬೆಳೆಯೋದು. I had an opportunity, Mister Jagadish ಅವರೆಲ್ಲ ಹೇಳಿದ್ರು ನಮ್ಗೆ, 3000 variety, 200 year old, 240 acres, ಇದೆಲ್ಲ ಲಾಲ್ಬಾಗಲ್ಲಿ ನಡೆಯೋದು. ಇಲ್ಲಿಯ ಧಾರಣೆ, ಇಲ್ಲಿಯ ಹೂಗಳ ಪರಿಚಯ ಪ್ರತಿ ತಾಲೂಕು ಪ್ರತಿ ಹಳ್ಳಿಗೂ ಆಗ್ಬೇಕು. ಪ್ರಶಸ್ತಿ ತೆಗೆದುಕೊಳ್ಳಲಿಕ್ಕೆ ಮುಖ್ಯ ವ್ಯವಸ್ಥಾಪಕರು ಮಾಲೀಕರು ಬರ್ತಾರೆ. ಬೆಳೆದವರು ಯಾರು? ಮಾಲೀಕರು. ಬಡ ರೈತರ ಮಕ್ಕಳು. ನೀರ್ ಹಾಕೋರು ಯಾರು? ಸಗಣಿ ಗೊಬ್ಬರ ಕಲಸೋರು ಯಾರು? ಪಾಟ್ ರೆಡಿ ಮಾಡೋರು ಯಾರು? ಹೊತ್ತು ಕಳೆ ತೆಗೆಯೋರು ಯಾರು? ಪ್ರೂನಿಂಗ್ ಮಾಡೋರು ಯಾರು? ಔಷಧಿ ಕೊಡೋರು ಯಾರು? ಅವ್ರ ಬದುಕುಗಳು ಹೂವಿನಾಗೆ ಅರಳಬೇಕು. ಎಕ್ಸಾಟಿಕ್ ಸರ್ವರಿಗೂ ಸಮಬಾಳು, ಸರ್ವರಿಗೂ ಸಮಪಾಲು ಅನ್ನೋ ವಾಕ್ಯದಡಿಯಲ್ಲಿ ಸಂವಿಧಾನ ನಡೆಯುವುದಾದರೆ ಅತಿಯಾದುದೆಲ್ಲ ದುಃಖಕ್ಕೆ ಕಾರಣ. ಇದು ನಮ್ಮ ಆದಿಕವಿ, ಮಹಾಕವಿ, ಜಗದ ಮೊದಲ ಕವಿ ಅವರ ಮಹತ್ ಗ್ರಂಥದಿಂದ ನಾವೆಲ್ಲ ಕಲಿಯಬೇಕಾದದ್ದು. ಎಲ್ಲವೂ ಅತಿಯಾಗ್ತದೆ ಆಕ್ಚುಲಿ, ಒಂದೂ ಕಡಿಮೆ ಇಲ್ಲ. ಹುಚ್ಚಾಟಕ್ಕೆ ಪ್ರೇರೇಪಣೆ, ಬುದ್ಧಿಮಾಂದ್ಯ ಸ್ಥಿತಿ ಇದ್ದವರೇ ಸೆಲೆಬ್ರಿಟಿ, ಅವ್ರನ್ನ ಕರ್ಕೊಂಡ್ಬಂದು ಮೆರವಣಿಗೆ ಮಾಡೋದು, ಇದೆಲ್ಲ ನಡೆಯುತ್ತಿರುವ ಸಂದರ್ಭದಲ್ಲಿ ಸಮಾಜದ ಹೂವಿನ ಕಳೆ ತೆಗೆದಂಗೆ ಆ ಕಳೆಗಳನ್ನು ತೆಗಿಬೇಕು. ಆ ಮನಸ್ಥಿತಿ ಪ್ರತಿಯೊಬ್ಬರಲ್ಲೂ ಬರಬೇಕು. ನಮ್ಮ ರಾಜ್ಯ, ನಮ್ಮ ಬೆಂಗಳೂರು, ನಮ್ಮ ಲಾಲ್ಬಾಗ್ ಇಡೀ ದೇಶದ ಆಸ್ತಿ. ಆಕ್ಚುಲಿ ಈ ದೇಶದ ಯಾವುದೇ ಭಾಗದಲ್ಲೂ ಯಾವುದೇ ತೋಟಗಾರಿಕೆ ಇಲಾಖೆ ಮಾಡದ ಕೆಲಸವನ್ನ ಮನೆ ಕೆಲಸದಂತೆ ನಮ್ಮ ರಾಜ್ಯದ ತೋಟಗಾರಿಕಾ ಇಲಾಖೆಯ ಎಲ್ಲ ಅಧಿಕಾರಿಗಳು ಸೇರಿ ಪ್ರತಿ ವರ್ಷವೂ ಕೂಡ ಸರ್ಕಾರ ಭಾಗವಹಿಸಿದ ಲಕ್ಷಾಂತರ ಜನ, ವಿದ್ಯಾರ್ಥಿಗಳು ಇವರೆಲ್ಲರನ್ನೂ ಮೆಚ್ಚುಗೆಯನ್ನ ಪಡೆಯುತ್ತಿರುವುದು ಅವರ ಶ್ರಮಕ್ಕೆ ಸಿಗುವ ಫಲ. ಇಲ್ಲಿಯ ಅಧಿಕಾರಿ ಸಿಬ್ಬಂದಿಯವರ ಈ ಕೆಲಸ ಜನಸಾಮಾನ್ಯರ ಮೆಚ್ಚುಗೆಗೆ ಕಾರಣ ಆಗ್ತಕ್ಕಂಥದ್ದು. ಅಲ್ಲಿಯ ಎಲ್ಲಾ ಪ್ರದರ್ಶನ ರೈತರು ಬೆಳೆದ ಬೆಳೆಗಳೇ ಆಗಿರಲಿ, ರೈತ ಚಟುವಟಿಕೆಗಳಿಗೆ ಸಂಬಂಧಪಟ್ಟ ಎಲ್ಲ ಆಯಾಮಗಳನ್ನು ಒಳಗೊಂಡಿದ್ದು, ಅದರ ಪ್ರತಿಫಲ ರಾಜ್ಯದ ಎಲ್ಲ ಹೂ ಬೆಳೆಗಾರರು, ಹಣ್ಣು ಬೆಳೆಗಾರರಿಗೆ ಸಿಗುವಂತಾಗಲಿ. ಈ ರಾಜ್ಯದಲ್ಲಿ ನೀರಾವರಿಗೊಳಪಡದ ಭೂಮಿ ನೀರಾವರಿಗೊಳಪಡಲಿ. ಶೇಂಗಾ, ಮೆಣಸಿನಕಾಯಿ, ಬಿಳಿಜೋಳ, ರಾಗಿ ಇದನ್ನೇ ನೆಚ್ಚಿಕೊಂಡಿರುವ ರೈತರು ಹೂವನ್ನು ಬೆಳೆಯುವಂತಾಗ್ಲಿ. ಬೆಂಗಳೂರು, ಕೋಲಾರ ಸುತ್ತಮುತ್ತಲಿದ್ದವರು ಮಾತ್ರ ಹೂವನ್ನು ಬೆಳೆದು ಎಕ್ಸ್ಪೋರ್ಟ್ ಮಾಡ್ತಾರೆ. ಉತ್ತರ ಕರ್ನಾಟಕ, ಕಲ್ಯಾಣ ಕರ್ನಾಟಕ ಅಲ್ಲಿಯೂ ಕೂಡ ತೋಟಗಾರಿಕಾ ಬೆಳೆಗಳನ್ನು ಬೆಳೆಯುವಂತಾಗ್ಲಿ. ಅವರ ಬದುಕು ಕೂಡ ತಾವು ಬೆಳೆಯುವ ಹೂವಿನಂತೆ ಅರಳಲಿ. ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ದಾರ್ಶನಿಕರ ಬದುಕನ್ನು ಪರಿಚಯಿಸ್ತಕ್ಕಂಥದ್ದು. ಒಂದು ದಾಖಲಾತಿಯ ಪ್ರಕಾರ ಈ ಭೂಮಿ ಮೇಲೆ 1,25,000 ಸಂತರು ಬಂದು ಹೋಗಿದಾರಂತೆ. ಒಳಿತು ಕೆಡುತನ್ನ ಹೇಳೋದು ಎಲ್ಲ ಮುಗಿದು ಬಿಟ್ಟಿದೆಯಂತೆ. ಏನೇನು ಹೇಳಬೇಕು, ರೈತರೇ ಆಗಿರ್ಲಿ, ಉದ್ಯೋಗಿ ಆಗಿರ್ಲಿ, ಸಂಸಾರಸ್ಥ ಆಗಿರ್ಲಿ, ಅಧಿಕಾರಸ್ಥರಾಗಿರ್ಲಿ, ಆದ್ರೆ ಮಾಡುವುದು ಮಾತ್ರ ಬಾಕಿ ಉಳಿದಿದೆಯಂತೆ. ಹಾಗೆ ಮಹಾಕವಿ ವಾಲ್ಮೀಕಿ ಒಂದು ಕಥೆಯ ಮೂಲಕ ಬದುಕನ್ನು ಕಟ್ಟಿಕೊಟ್ಟಿದ್ದಾರೆ. ಅವರು ಬರೆದ ರಾಮಾಯಣ ಪ್ರತಿ ಮನೆ ಮನೆಯಲ್ಲೂ ಇರಬೇಕು. ಮಹಾಭಾರತ ಅಲ್ಲ, ರಾಮಾಯಣದ ರಾಮ ಪಟ್ಟಾಭಿಷೇಕದ ಮುನ್ನಾ ದಿನ ತಂದೆ ಹೇಳ್ದ ಅಂತ ರಾಜ್ಯವನ್ನ ತ್ಯಾಗ ಮಾಡ್ದ. ಅದೇ ಮಹಾಭಾರತದ ಇನ್ನೊಬ್ಬ ನಾಯಕ ಸ್ವಂತ ಅಣ್ಣ ತಮ್ಮಂದಿರನ್ನ ಕೊಲ್ಲಲಿಕ್ಕೆ ಬಾಲ್ಯದಿಂದ ಕೊನೆವರೆಗೂ ಪ್ರಯತ್ನಿಸಿದ. ಈ ರಾಮಾಯಣದ ಅವನ ಇನ್ನೊಬ್ಬ ತಮ್ಮ ಸಿಂಹಾಸನಕ್ಕೆ ಕೂರ್ಬೇಕಾದವನು, ಅಣ್ಣನಿಲ್ಲದ ಸಾಮ್ರಾಜ್ಯ ನನಗೇಕೆ, ಅವನ ಪಾದರಕ್ಷಣೆಗಳನ್ನು ಇಡ್ತೀನಿ, ಊರು ಹೊರಗಡೆ ಗುಡಿಸಲಲ್ಲಿ ನಾನು ಬದುಕ್ತೀನಿ ಅಂತ ಬದುಕದ. ಆದ್ರೆ ಮಹಾಭಾರತದ ಇನ್ನೊಬ್ಬ ಸಹೋದರ ಅಣ್ಣನ ಧರ್ಮಪತ್ನಿಯನ್ನೇ ಹುಲಿ ಸಭಾ ಅದರೊಳಗೆ ಸೀರೆ ಎಳೆದ. ಇಲ್ಲಿಯ ತಮ್ಮ ನನ್ನ ಅಣ್ಣ ಕಾಡಿಗೆ ಹೋಗ್ತಾನೆ ಅಂತೇಳಿ ಅವನ ಜೊತೆ ಹೋದ. ಅವನ ಹೆಂಡತಿ ಅವನಿಗಿಲ್ಲದ ಸುಖ ನನಗೆ ಬೇಡ ಅಂತ ಹೋದ್ಲು. ಅಲ್ಲಿ ವಾನರ ನಮ್ಮ ಅಂಜನಾದ್ರಿ, ನಮ್ಮ ಕಿಷ್ಕಿಂದೆ, ಇಂದಿನ ಗಂಗಾವತಿ ಹಂಪಿ, ಅಲ್ಲಿರುವ ವಾನರನ್ನ ಕಟ್ಟಿಕೊಂಡೇ ಅಂದಿನ ತನ್ನ ಶತ್ರುವನ್ನ ರಾಮ ಮರ್ಯಾದ ಪುರುಷೋತ್ತಮ್ ಗೆದ್ದ. 11 ಅಕ್ಷೋಣಿ ಸೈನ್ಯವಿದ್ದರೂ ಅಧರ್ಮ ಸರಿ.